ರಾಮನಗರದಲ್ಲಿ ರೆಡ್ ಕ್ರಾಸ್ ಆಯೋಜಿಸಿದ್ದ ವೈದ್ಯಕೀಯ ಉಪಕರಣ ವಿತರಣಾ ಸಮಾರಂಭವನ್ನು ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶೆ ಬಿ.ವಿ ರೇಣುಕಾ ಉದ್ಘಾಟಿಸಿದರು. ಹಿರಿಯ ಸಿವಿಲ್ ನ್ಯಾಯಾಧೀಶೆ ಸವಿತಾ ಪಿಆರ್, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಅಧ್ಯಕ್ಷ ಎಚ್ ವಿ ಶೇಷಾದ್ರಿ ಅಯ್ಯರ್, ಉಪಾಧ್ಯಕ್ಷ ಬಾಲಕೃಷ್ಣ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಮಳೆ ಬಂದು ಬಹಳ ಧನ್ಯವಾದಗಳು. ನಮ್ಮ ವಾರ್ತಾ ಇಲಾಖೆಯವರು.
ನ್ಯಾಯಾಧೀಶರಾದ ಬಿ.ವಿ ರೇಣುಕಾ ರೆಡ್ ಕ್ರಾಸ್ ಆರೋಗ್ಯ ರಕ್ಷಣೆಯಲ್ಲಿ ಮುಂಚೂಣಿಯಲ್ಲಿದ್ದು, ಅಗತ್ಯವಿರುವವರಿಗೆ ಮಾನವೀಯ ನೆಲೆಯಲ್ಲಿ ನೆರವು ಕಲ್ಪಿಸುತ್ತಿದೆ ಎಂದು ಶ್ಲಾಘಿಸಿದರು.
ಶೇಖರಿಸಿ ಇಟ್ಕೊಂಡಿದ್ರೆ ತಕ್ಷಣಕ್ಕೆ ಬೇಕಾದ ರೋಗಿಗಳಿಗೆ ಅದನ್ನು ಕೊಡೋದಕ್ಕೆ ಅನುಕೂಲ ಆಗ್ತದೆ. ಮೇನ್ ನಮಗೆ ಈಗ ಆ ರೋಗಿಯನ್ನು ಉಳಿಸ್ಬೇಕು ಅಂತ ಹೇಳಿದ್ರೆ ರಕ್ತದ ರಕ್ತದ ಅವಶ್ಯಕತೆ ಜಾಸ್ತಿ ಇರುತ್ತೆ. ಆ ಕಾರಣಕ್ಕೆ ಈ ರಕ್ತದಾನ ಶಿಬಿರಗಳನ್ನು ಇವರು ನಡೆಸ್ತಿರುವುದು ಶ್ಲಾಘನೀಯ.
ನ್ಯಾಯಾಧೀಶರಾದ ಸವಿತಾ ಪಿಆರ್, ರೆಡ್ ಕ್ರಾಸ್ ಸಂಸ್ಥೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಯವರೆಗೂ ಸವಲತ್ತುಗಳನ್ನು ತಲುಪಿಸುತ್ತಿದ್ದು, ಅಂಗಾಂಗ ದಾನ ಕುರಿತು ಜಾಗೃತಿ ಮೂಡಿಸಿ ಸಮಾಜಕ್ಕೆ ಉತ್ತಮ ಸೇವೆ ಸಲ್ಲಿಸುತ್ತಿರುವುದು ಉತ್ತಮ ಸಂಗತಿ ಎಂದರು.
ಮುಖಾಂತರ ಪರಿಹರಿಸುವಂಥದ್ದು ಇದೆ. ರಾಜ್ಯ ಸಂಧಾನ ಅಂದರೆ ಯಾವುದೇ ಒಂದು ವ್ಯಾಜ್ಯ ಇದೆ ಕೋರ್ಟಲ್ಲಿದ್ದರೆ ಅದನ್ನು ರಾಜ್ಯ ಮುಖಾಂತರ ಸಂಧಾನದ ಮುಖಾಂತರ ಪರಿಹರಿಸುವಂಥದ್ದು.
ಎಚ್ ವಿ ಶೇಷಾದ್ರಿ ಅಯ್ಯರ್ ನೆರೆ ಸಂತ್ರಸ್ತರ ಪುನರ್ವಸತಿಗೆ ಅಗತ್ಯವಿರುವ ವೈದ್ಯಕೀಯ ಹಾಗೂ ಗೃಹ ಉಪಯೋಗಿ ವಸ್ತುಗಳನ್ನು ಸಮಾರಂಭದಲ್ಲಿ ವಿತರಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಇವತ್ತು ಹಮ್ಮಿಕೊಂಡಿತ್ತು. ಆ ಹಮ್ಮಿಕೊಂಡಿದ್ದರಲ್ಲಿ ನಾವು ಪಲ್ಸ್ ಆಕ್ಸಿಮೀಟರ್ಗಳಾಗಿರ್ಬೋದು, ಹಾಗೆ ಹಲವಾರು ಕಾರ್ಯಕ್ರಮಗಳ ಹಮ್ಮಿಕೊಂಡು ಇವತ್ತು ಎಲ್ಲರಿಗೂ ನಾವು ವಿತರಣೆಯನ್ನು ಮಾಡಿದ್ವಿ.